ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನೀಗ ಅವಲೋಕಿಸೋಣ. ಸಿಂಹರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಅಲ್ಲಿ ಒಂದು ವಾಕ್ಯ ಬರುವ ಅನುಸಾರ ಗುರು ಶುಕ್ರರು ಮುನ್ನಡೆಸುತ್ತಾರೆ, ಹಿತಶತ್ರುಗಳು ಕಾಲೆಳೆಯುತ್ತಾರೆ ಎಂಬಂಥ ಒಂದು ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಅನ್ವಯ ಆಗುತ್ತೆ. ಹಾಗೆಂದು ನಿಮಗೆ ಅಲ್ಲಿ ಶುಭಗ್ರಹವಾದ ಗುರು ಮತ್ತು ಶುಕ್ರರ ಆಶೀರ್ವಾದ ಆಗಸ್ಟ್ ತಿಂಗಳಲ್ಲಿ ಅತ್ಯುತ್ತಮವಾಗಿ ಇರುತ್ತೆ. ಇನ್ನು ಉಳಿದಂತಹ 6 ಅಥವಾ 7 ಗ್ರಹಗಳು ಒಂದು ಹಂತದಲ್ಲಿ ನಿಮಗೆ ವಿರೋಧವನ್ನು ಉಂಟು ಮಾಡುವಂತಹ ಸ್ಥಿತಿಯಲ್ಲಿರ್ತವೆ. ಸೂರ್ಯನನ್ನು ಸೇರಿಸಿ ಸೂರ್ಯ, ಮಂಗಳ, ಬುಧ, ಶನಿ, ರಾಹು, ಕೇತುಗಳು ಇಂತಹ 6 ಗ್ರಹಗಳು ನಿಮಗೆ ಒಂದು ಹಂತದಲ್ಲಿ ವಿರೋಧವನ್ನು ಅಥವಾ ಅನೇಕ ರೀತಿಯ ಒಂದು ಸಂಕಷ್ಟಗಳಿಗೆ ಕಾರಕವಾಗುವಂತಹ ಸ್ಥಿತಿಯಲ್ಲಿ ಆ 6 ಗ್ರಹಗಳಿರ್ತವೆ. ಹಾಗೆಯೇ ಚಂದ್ರನು ಸಹ ನಿಮಗೆ ಕೆಲವೊಂದು ದಿನಗಳಲ್ಲಿ ಅನುಕೂಲ, ಕೆಲವೊಂದು ದಿನಗಳಲ್ಲಿ ಅನಾನುಕೂಲ ಇರುವಂಥ ಪರಿಸ್ಥಿತಿ ಬಂದಾಗ ಅಲ್ಲಿ ಕೆಲವೊಂದು ದಿನಗಳಲ್ಲಿ ನಿಮಗೆ 7 ಗ್ರಹಗಳು ಸಹ ವಿರುದ್ಧವಾದ ಒಂದು ಸ್ಥಿತಿಯಲ್ಲಿರುವಂಥದ್ದು. ಹಾಗೆ ನಿಮಗೆ ಗುರುಬಲ ಮತ್ತು ಶುಕ್ರನ ಒಂದು ರಕ್ಷಣೆಯನ್ನೇ ಅಸ್ತ್ರವಾಗಿ ಇಟ್ಕೋಬೇಕು ಆಗಸ್ಟ್ ತಿಂಗಳಲ್ಲಿ. ಉಳಿದಂತೆ ನೀವು ಈ ಆಗಸ್ಟ್ ತಿಂಗಳಲ್ಲಿ ಕೆಲವೊಂದು ವಿಚಾರ ಎಚ್ಚರವಾಗಿ ಕಂಡುಕೋಬೇಕು. ಕೆಲವೊಂದು ದಿನಗಳಲ್ಲಿ ಮಾತು ವಿಚಾರವಿರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಹಣಕಾಸು ಪಾವತಿ ಬಗ್ಗೆ, ಜೊತೆಗೆ ಹಿತಶತ್ರುಗಳು ಮತ್ತು ಗುಪ್ತ ಶತ್ರುಗಳು ಅಂತ. ಈಗ ಹಿತಶತ್ರುಗಳು ನಿಮಗೆ ಜಾಳ ಜಾಸ್ತಿ ಆಗ್ತಾರೆ. ಹಾಗಾಗಿ ವೈರಿಗಳು, ಶತ್ರುಗಳು ಅದು ನಿಮ್ಮ ಒಳಗೂ ಇರ್ಬೋದು, ಹೊರಗೂ ಇರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತಲೂ ಇರ್ಬೋದು, ವೃತ್ತಿ ಜಾಗದಲ್ಲೂ ಇರ್ಬೋದು, ಹಾಗೆಂದು ಅಪರಿಚಿತರು ಇರ್ಬೋದು. ಹಾಗಾಗಿ ಇಲ್ಲಿ ನಿಮಗೆ ಹಿತಶತ್ರುಗಳ ಒಂದು ಬಾಧೆ ಹೆಚ್ಚಳಾಗುತ್ತೆ. ಜೊತೆಗೆ ಆರೋಗ್ಯದಲ್ಲಿ ಸಹ ಹಾಗೆ ನಾನಾ ರೀತಿಯ ಏರುಪೇರುಗಳು ಬರುವಂಥ ಒಂದು ಸಾಧ್ಯತೆ ಸಹ ಬರ್ತದೆ. ಹಾಗೆ ಗುರು ಮತ್ತು ಶುಕ್ರರು ವಿಶೇಷವಾಗಿ ನಿಮ್ಮ ವೃತ್ತಿ, ಉದ್ಯೋಗ, ಹಣಕಾಸು, ವ್ಯಾಪಾರ, ಉದ್ಯಮ, ಆದಾಯ ಇದಕ್ಕೆಲ್ಲೂ ಕೊರತೆ ಇರೋದಿಲ್ಲ, ಅವೆಲ್ಲ ಚೆನ್ನಾಗಿ ನೋಡುತ್ತೆ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಯಾರಿರ್ತಾರೆ ಅವರಿಗೂ ಹಾಗೆ ಅವರವರೊಂದು ಸಾಧನೆಗೆ, ವಿದ್ಯಾಭ್ಯಾಸಕ್ಕೆ, ಪ್ರತಿಭೆಗೆ ಅಥವಾ ಇನ್ನಿತರವಾದ ಈ ಸಾಧನಾ ಮಾರ್ಗದ ವಿಚಾರಗಳಿಗೆ, ಶೈಕ್ಷಣಿಕ ವಿಚಾರಗಳಿಗೆ ಅವಕ್ಕೆ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಅವೆಲ್ಲ ಗುರು ಮತ್ತು ಶುಕ್ರರ ಅನುಗ್ರಹದಿಂದ ಚೆನ್ನಾಗಿ ನಡೀತಾ ಹೋಗುತ್ತೆ. ಈಗ ಒಂದೊಂದಾಗಿ ಈ ಗ್ರಹಗಳ ಸ್ಥಿತಿ ನಿಮಗೆ ಯಾವ ರೀತಿ ಇದೆ ಆಗಸ್ಟಲ್ಲಿ ಗಮನಿಸಿದಾಗ, ಮೊದಲನೇದಾಗಿ ಸೂರ್ಯನ ವಿಚಾರ. ಸೂರ್ಯನು ನಿಮಗೆ ಅಲ್ಲಿ 16ರವರೆಗೂ ವ್ಯಯಸ್ಥಾನದಲ್ಲೂ, 17ರಿಂದ ನಿಮ್ಮ ಸ್ವರಾಶಿಗೂ ಬರ್ತಾನೆ, ಅಂದರೆ ಜನ್ಮಕ್ಕೂ ಬರ್ತಾನೆ. ಹಾಗಾಗಿ 16ರವರೆಗೆ ಕಟಕದಲ್ಲಿರುವಾಗ ನಿಮಗೆ ವ್ಯಯಸ್ಥಾನ ಅಥವಾ 12ನೇ ಮನೆ ಆಗುತ್ತೆ. ಇನ್ನು 17ರಿಂದ ಅಲ್ಲಿ ಸೂರ್ಯನ ರಾಶಿ ಪರಿವರ್ತನೆಯಾಗಿ ಸೂರ್ಯನ ಸಿಂಹ ಪ್ರವೇಶ ಆಗುತ್ತೆ. ಜನ್ಮರಾಶಿಗೆ ಸೂರ್ಯನು ಬಂದಾಗಲೂ ಅಲ್ಲೇನು ಉತ್ತಮ ಫಲಗಳು ನಿಮಗೆ ಸಿಗೋದಿಲ್ಲ. ಹಾಗೆ ಸೂರ್ಯನ ಒಂದು ವ್ಯತಿರಿಕ್ತ ಪ್ರಭಾವದಿಂದ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಕಷ್ಟ ನಷ್ಟಗಳು ಆಗುವಂಥದ್ದು, ಕಲಹ ಹೆಚ್ಚಳ ಆಗುವಂಥದ್ದು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂಥದ್ದು, ಗುಪ್ತ ಶತ್ರುಗಳ ಪೀಡೆ, ಯಾವುದಾದ್ರು ಕೆಲಸ ಕಾರ್ಯಗಳಿಗೆ ಪದೇ ಪದೇ ಅಲೆದಾಡುವಂಥ ಪ್ರಮೇಯ, ಅಂದರೆ ಒಂದೆರಡು ಬಾರಿ ಆಗುವಂಥ ಕೆಲಸ ಕಾರ್ಯಗಳು ಒಂದೆರಡು ಆಗುವಂಥದ್ದು 8-10 ಬಾರಿ ಹೋದರೂ ಅಲ್ಲಿ ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದು, ಜೊತೆಗೆ ಆಕಸ್ಮಿಕ ನಷ್ಟ ಆಗುವಂಥದ್ದು, ಆಕಸ್ಮಿಕ ಖರ್ಚು ಬರುವಂಥದ್ದು, ಆರೋಗ್ಯದಲ್ಲಿ ಏರುಪೇರು, ಸಣ್ಣ ಪುಟ್ಟ ಅನಾರೋಗ್ಯಗಳು ಹವಾಮಾನದಿಂದ, ಆಹಾರದಿಂದ ಬರ್ಬೋದು. ಇನ್ನು ಯಾರಿಗೆ ಒಂದು ಅನಾರೋಗ್ಯದ ಹಿಸ್ಟ್ರಿ ಅಥವಾ ಚರಿತ್ರೆ ಹಿನ್ನೆಲೆ ಇರುತ್ತೋ ಆ ಹಿನ್ನೆಲೆ ಇದ್ದವರಿಗೆ BP ನೋವು, ಶುಗರು ಅಥವಾ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಅದು ಇನ್ನಿತರ ಯಾವುದೇ ರೀತಿಯ ನೋವುಗಳು ಅಥವಾ ಅನಾರೋಗ್ಯ ಸಮಸ್ಯೆಗಳು ಈಗ ಹೆಚ್ಚಳ ಆಗ್ಬೋದು ಆಗಸ್ಟಲ್ಲಿ. ಅಂತಹ ಒಂದು ಅನಾರೋಗ್ಯ ಸಮಸ್ಯೆ ಬಗ್ಗೆ ಎಚ್ಚರವನ್ನು ಗಮನಿಸ್ಕೋಬೇಕಾಗತ್ತೆ. ಸೂರ್ಯನು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿದ್ದಾನೆ. ಸೂರ್ಯನು ನಿಮ್ಮ ರಾಶಿಯಾಧಿಪತಿ ಸೂರ್ಯನಾಗಿದ್ದಾನೆ. ಆದರೆ ಈಗಿನ ಒಂದು ಗೋಚಾರದಲ್ಲಿ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ಸೂರ್ಯನು ವಿರುದ್ಧವಾದ ಫಲವನ್ನು ಕೊಡಬಹುದಾಗಿದೆ. ಇನ್ನು ಮಂಗಳನ ವಿಚಾರ, ಸೂರ್ಯನ ಬಳಿಕ ಮಂಗಳನ ವಿಚಾರ ಗಮನಿಸಿದಾಗ ನಿಮಗೆ ಅಲ್ಲಿ ನಿಮ್ಮ ರಾಶಿಯಿಂದ ಮುಂದಿನ ರಾಶಿ ಅಂದರೆ ಕನ್ಯಾ ರಾಶಿಯಲ್ಲಿ ಇರ್ತಾನೆ. ಕನ್ಯಾ ರಾಶಿಯಲ್ಲಿರುವಂತಹ ಮಂಗಳನು ನಿಮಗೆ ಆರ್ಥಿಕವಾದ ತೊಂದರೆಗೆ ಸಹ ಕಾರಣ ಆಗ್ಬೋದು. ಹಣಕಾಸು ನಷ್ಟ ಕಷ್ಟಗಳಿಗೆ ತೊಂದರೆ ಆಗುವಂಥದ್ದು, ಜೊತೆಗೆ ಆಕಸ್ಮಿಕವಾಗಿ ಹಣವನ್ನು ಕಳೆದುಕೊಳ್ಳುವಂಥದ್ದು, ಮೋಸ ವಂಚನೆಗೆ ಬಲಿಯಾಗುವಂಥದ್ದು, ಅಥವಾ ಯಾವುದೇ ರೀತಿಯ ಈ ವ್ಯವಹಾರ ವ್ಯಾಪಾರಗಳಲ್ಲಿ ನಿಮಗೆ ಇನ್ನಿತರರಿಂದ ವಂಚನೆಗೆ, ಮೋಸಕ್ಕೆ, ಆಮಿಷಕ್ಕೆ ಒಳಗಾಗಿ ಹಣವನ್ನು ಕಳೆದುಕೊಳ್ಳುವಂಥದ್ದು, ಆರ್ಥಿಕವಾದ ಸಂಕಷ್ಟ ಬರ್ಬೋದು ಅಥವಾ ಸಾಲ ಮಾಡುವಂಥ ಪ್ರಮೇಯ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಧನಸ್ಥಾನದಲ್ಲಿ ಇರತಕ್ಕಂಥ ಮಂಗಳಿಂದ ನಿಮಗೆ ಆರ್ಥಿಕವಾಗಿ ಸಹ ಅಷ್ಟೊಂದು ಉತ್ತಮವಾಗಿ ಈ ಪರಿಣಾಮ ಬರ್ತಾಯಿಲ್ಲ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ಸಹ ನಿಮಗೆ ಈ ಕಾಲದಲ್ಲಿ ವ್ಯಯದಲ್ಲಿ ಅಥವಾ 12ನೇ ಮನೆಯಲ್ಲಿರುವಂಥ ಕಾರಣ ಅಲ್ಲಿ ಬುಧನ ಪ್ರಭಾವ ಸಹ ನಿಮಗೆ ಆತನ ವಕ್ರಗತಿಯಲ್ಲಿದ್ದಾಗಲೂ ಅಷ್ಟೇ ಅಥವಾ ರುಜುಗತಿಗೆ ಬಂದಾಗಲೂ ವ್ಯಯದಲ್ಲಿರುವಂತಹ ಬುಧನಿಂದಾಗಿ ನಿಮಗೆ ಅಪಾರವಾದ ಖರ್ಚುಗಳು ಬರ್ತವೆ, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಆಕಸ್ಮಿಕ ಖರ್ಚುಗಳು ಬರ್ಬೋದು ಅಥವಾ ಆದಾಯ ಮೀರಿದಂತಹ ಖರ್ಚುಗಳೆಲ್ಲ ಬರ್ಬೋದು. ಶುಕ್ರನ ಅನುಗ್ರಹದಿಂದ ಆದಾಯಕ್ಕೆ ಕೊರತೆ ಇರೋದಿಲ್ಲ, ಆದರೆ ಬಂದ ಆದಾಯ ಎಲ್ಲಿ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ ಅಥವಾ ಖರ್ಚುಗಳು ನಾನಾ ರೀತಿಯಲ್ಲಿ ಒಂದೇ ಕಾಲಕ್ಕೆ ಬರುವಂಥದ್ದೆಲ್ಲ ಆಗುತ್ತೆ. ಕೆಲವೊಬ್ಬರಿಗೆ ಸಾಲವನ್ನು ಮಾಡುವಂಥ ಪ್ರಮೇಯ ಎಲ್ಲ ಬರ್ಬೋದು. ಜೊತೆಗೆ ಮಾಡುವಂಥ ಯಾವುದೇ ರೀತಿಯ ಈ ಹಣಕಾಸಿಗೆ ಸಂಬಂಧಪಟ್ಟ ಪ್ರಯತ್ನದಲ್ಲಿ ವಿಳಂಬ ಅಥವಾ ಆಗುವಂಥದ್ದು, ನಿಮಗೆ ಬರಬೇಕಾದ ಪೇಮೆಂಟು ನಿಧಾನವಾಗಿ ಬರುತ್ತೆ, ಆದರೆ ನಿಮ್ಮಿಂದ ಖರ್ಚಾಗುವ ಹಣ ಫಾಸ್ಟಾಗಿ ಖರ್ಚಾಗುತ್ತೆ. ಹಾಗಾಗಿ ಅಲ್ಲಿ ಅಸಮತೋಲನ, ಆರ್ಥಿಕ ಅಸಮತೋಲನ ನಿಮಗೆ ಕಾಡ್ಬೋದು ಆಗಸ್ಟಲ್ಲಿ. ಇನ್ನು ಗುರುವಿನ ವಿಚಾರ, ನಿಮಗೆ ಗುರುಬಲ ಇದೆ ಅಂತ ಆಗಲೇ ಹೇಳಿದ್ದೇನೆ. ಗುರು ಮತ್ತು ಶುಕ್ರರಷ್ಟೇ ನಿಮಗೆ ಪೂರ್ಣವಾದ ಉತ್ತಮವಾದ ಫಲ ತಿಂಗಳು ಪೂರ್ತಿ ಕೊಡುವಂಥ ಗ್ರಹಗಳು. ಹಾಗೆ ಗುರುವಿನ ಬಲಕ್ಕೆ ಯಾವುದೇ ಕೊರತೆ ಇಲ್ಲ. ಲಾಭಸ್ಥಾನದಲ್ಲಿರುವಂತಹ ಗುರುವಿನ ಪ್ರಭಾವದಿಂದ ನಿಮಗೆ ಇತರ ಗ್ರಹಗಳಿಂದ ಆಗುವ ಎಲ್ಲ ಅಡ್ಡ ಪರಿಣಾಮವನ್ನು ಎದುರಿಸಿ ನಿಲ್ಬೋದು. ಅಂದರೆ ಅದು ಅಡ್ಡ ಪರಿಣಾಮ ಬರೋದಿಲ್ಲ ಅಂತೇನಿಲ್ಲ, ಸಮಸ್ಯೆಗಳು ಮನುಷ್ಯನಿಗೆ ನಿರಂತರವಾಗಿ ಬರುವಂಥದ್ದು ಗ್ರಹಗಳ ಚಲನೆಗೆ ಅದು ಇದ್ದೇ ಇರುತ್ತೆ, ಅದೇನು ಅಷ್ಟು ಪೂರ್ಣವಾಗಿ ವಿರಾಮ ಅಂತ ಏನಿಲ್ಲ. ಆದರೆ ಆ ಪದೇ ಪದೇ ಬರುವಂಥ ಸಮಸ್ಯೆಗಳಿಗೆ ಪರಿಹಾರ ರೂಪದಲ್ಲಿ ಅಥವಾ ಸಮಸ್ಯೆಗಳನ್ನು ನಿವಾರಣೆ ರೂಪದಲ್ಲಿ ನಿಮಗೆ ಗುರು ಉತ್ತಮ ಜ್ಞಾನ ಸುಖವನ್ನು, ಅಭಿವೃದ್ಧಿಯನ್ನು ಕೊಡ್ತಾನೆ, ಸಂಪತ್ತನ್ನು ಕೊಡ್ತಾನೆ, ಸೌಭಾಗ್ಯವನ್ನು ಕೊಡ್ತಾನೆ. ಹಾಗೆ ವಿಪರೀತ ಖರ್ಚುಗಳು ಬಂದರೂ ಆ ಖರ್ಚನ್ನು ನಿಭಾಯಿಸುವಷ್ಟು ಆದಾಯ ನಿಮಗೆ, ಆದಾಯಕ್ಕೇನು ಕೊರತೆಗಳು ಬರೋದಿಲ್ಲ, ನಿರಂತರತೆ ಬರುತ್ತೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಬರುತ್ತೆ. ಇದೇ ರೀತಿ ಯಾರ್ಯಾರು ಈ ಸಿಂಹರಾಶಿಯವರು ಇರ್ತಾರೆ ಅವರ ಮನೆಯ ಸದಸ್ಯರಿಗೂ ಅವರ ಅಥವಾ ಅವರ ಮಕ್ಕಳಿದ್ರೆ, ಅವಲಂಬಿತರಿದ್ದರೆ ಆ ಮಕ್ಕಳಿಗೂ ಸಹ ಇದರ ಪರಿಣಾಮದಿಂದ ಒಳ್ಳೆಯದಾಗುತ್ತೆ. ಅನೇಕ ರೀತಿಯ ಸ್ಥಾನಮಾನ ಸಿಗುವಂಥದ್ದು, ಉದ್ಯೋಗದಲ್ಲಿ ಪ್ರಗತಿ ಅಥವಾ ಉದ್ಯೋಗ ಹುಡುಕುವಂಥವರಿಗೆ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಯಾರು ವಿದ್ಯಾರ್ಥಿಗಳು, ಸಾಧಕರು, ಯುವಕರು ಅಥವಾ ಶಿಕ್ಷಣ ಕ್ಷೇತ್ರದಲ್ಲೆಲ್ಲ ಅಭ್ಯಾಸ ಮಾಡುವಂಥವ್ರು ಅವರಿಗೆ ಈ ಒಂದು ಕಾಲದಲ್ಲಿ ಆಗಸ್ಟ್ ತಿಂಗಳಲ್ಲಿ ಹೆಚ್ಚೇನೂ ಅಡ್ಡ ಪರಿಣಾಮಗಳಿಲ್ಲ. ನಿಮ್ಮ ಅಭ್ಯಾಸ ಯಥಾ ಪ್ರಕಾರವಾಗಿ ನಡೀತಾ ಇದೆ. ಯಾಕಂದರೆ ಗುರುವಿನ ಒಂದು ಅದ್ಭುತವಾದ ಬಲ ನಿಮಗಿರುತ್ತೆ, ಶುಕ್ರನ ಅನುಗ್ರಹ ನಿಮಗೆ ಅದ್ಭುತವಾಗಿರುತ್ತೆ. ಹಾಗಾಗಿ ನೀವೇನು ಆತಂಕ ಪಡಬೇಕಿಲ್ಲ. ಉಳಿದಂತೆ ಈ ಸಂಸಾರಸ್ಥರಿಗೆ, ಇತರರಿಗೆ ಅಥವಾ ಈ ಉದ್ಯಮ ವ್ಯಾಪಾರ ನಡೆಸೋರಿಗೆ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಹಿನ್ನಡೆ ಬರುತ್ತೆ. ಗುರುವಿನ ಅನುಗ್ರಹದಿಂದ ಆ ಹಿನ್ನಡೆಯನ್ನು ಸಹ ನೀವು ನಿವಾರಣೆ ಮಾಡ್ಕೋಬೋದು. ಶುಕ್ರನು ಸಹ ಹಾಗೆ ನಿಮಗೆ ಆರಂಭದಲ್ಲಿ ಅಲ್ಲಿ ಲಾಭ ಸ್ಥಾನದಲ್ಲೂ ಬಳಿಕ ಆತನ ವ್ಯಯಸ್ಥಾನದಲ್ಲೂ ಬಂದರೂ ಸಹ ನಿಮಗೆ ಶುಕ್ರನ ಅನುಗ್ರಹದಿಂದ ಹಣಕಾಸಿನ ಆದಾಯಕ್ಕೆ ಕೊರತೆ ಇರೋದಿಲ್ಲ. ವ್ಯಾಪಾರ ಉದ್ಯಮ ಇದೆಲ್ಲ ಚೆನ್ನಾಗಿ ನಡೀತಾ ಇದೆ. ಉದ್ಯೋಗದಲ್ಲಿ ಸಹ ನಿರಂತರತೆ, ಸ್ಥಿರತೆ ಎಲ್ಲ ಇರುತ್ತೆ. ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಉತ್ತಮ ಫಲವಾಗಿದೆ. ಹಾಗಾಗಿ ನಿಮಗೆ ಎರಡೇ ಎರಡು ಗ್ರಹಗಳು ಅಂದರೆ ಗುರು ಮತ್ತು ಶುಕ್ರರು ತಿಂಗಳ ಪೂರ್ತಿ ಅವರ ಒಂದು ರಕ್ಷಣೆ ನಿಮಗೆ ಇರುವಂಥದ್ದು. ಅದೇ ನಿಮಗೆ ಒಂದು ರಕ್ಷಣಾ ಕವಚ ಅಂತ ಹೇಳ್ಬೋದು. ಉಳಿದ ಗ್ರಹಗಳು ಆಗಾಗ ನಿಮಗೆ ಏರುಪೇರನ್ನು ಉಂಟು ಮಾಡ್ತಾರೆ. ಶನಿ ಮಹಾರಾಜರು ಹಾಗೆ ನಿಮಗೆ ಅಷ್ಟಮದಲ್ಲಿರುವ ಕಾರಣ ಆರೋಗ್ಯದ ಮೇಲೆ ಸಹ ಆರೋಗ್ಯದ ಪರಿಣಾಮ ಬರ್ಬೋದು. ಅವರಿಗೆ ವಕ್ರಗತಿ ಬಂದಿರೋ ಕಾರಣ ಹೆಚ್ಚೇನು ಅಡ್ಡ ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಆ ಅಡ್ಡ ಪರಿಣಾಮಗಳ ವೇಗ ಈಗ ಕುಂಠಿತ ಆಗಿದೆ. ಅವರು ಹಿಮ್ಮುಖವಾಗಿ ಚಲನೆ ಬರ್ತಾ ಇರೋ ಕಾರಣ ಶನಿ ಮಹಾರಾಜರಿಂದ ಈಗ ತಾತ್ಕಾಲಿಕವಾಗಿ ನಿಮಗೆ ಹೆಚ್ಚೇನು ಅಡ್ಡ ಪರಿಣಾಮ ಬರಲಿಕ್ಕಿಲ್ಲ. ಆದರೆ ಆರೋಗ್ಯದ ವಿಚಾರದಲ್ಲಿ ಅಷ್ಟೇನು ಶನಿ ಮಹಾರಾಜರಿಗೆ ನಿಮಗೆ ಪೂರಕವಾಗಿರುವುದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ಸಪ್ತಮದಲ್ಲಿ ರಾಹು, ನಿಮ್ಮ ಜನ್ಮದಲ್ಲಿ ಕೇತು ಇದ್ದಾನೆ. ಅಂದರೆ ಅಲ್ಲಿ ಸಮಸಪ್ತಮ ದೃಷ್ಟಿಯಲ್ಲಿ ರಾಹು ಕೇತುಗಳಿರುವ ಕಾರಣ ಆ ರಾಹು ಕೇತುಗಳ ಪೀಡೆ ನಿಮಗೆ ಈಗಲೂ ಇರುತ್ತೆ, ನಿರಂತರವಾಗಿ ಕಾಡ್ತಾ ಇರುತ್ತೆ. ಅಲ್ಲಿ ಕೆಲವೊಮ್ಮೆ ನಿಮಗೆ ಗುಪ್ತ ಶತ್ರುಗಳ ಕಾಟ, ಆಗಲೇ ಹೇಳಿದ್ದೇನೆ, ಹಿತಶತ್ರುಗಳು ಕಾಲೆಳೆಯುತ್ತಾರೆ ಅಂತ ನಿಮ್ಮ ವಾಕ್ಯ ಬಂದಿದೆ. ಇಲ್ಲಿ ಆ ಗುಪ್ತ ಶತ್ರುಗಳು ಹಿತಶತ್ರುಗಳಿಗೆ ಹೆಚ್ಚಳಾಗ್ತಾರೆ. ನಿಮ್ಮ ಮೇಲೆ ಅನುಮಾನ ಬರುವಂಥದ್ದು, ಅಥವಾ ನಿಮ್ಮ ಮೇಲೆ ಸಂಶಯಾಸ್ಪದ ಮಾತುಗಳು ಮಾಡುವಂಥದ್ದು, ನಿಮಗೆ ಅವಹೇಳಗಳನ್ನು ಮಾಡುವಂಥದ್ದು, ಸಾಮಾಜಿಕ ಜಾಲತಾಣ ಅಥವಾ ಸೋಷಿಯಲ್ ಮೀಡಿಯಾ ಇನ್ನಿತರ ವಿಚಾರಗಳು ನಿಮ್ಮ ವಿರುದ್ಧವಾದ ಪೋಸ್ಟ್ಗಳನ್ನು ಹಾಕುವಂಥದ್ದು. ಅದೇ ರೀತಿ ಈ ರಾಹುವಿನ ಪ್ರಭಾವದಿಂದ ಕೆಲವೊಬ್ಬರಿಗೆ ಈ ಸಿಂಹರಾಶಿಯವರಿಗೆ ದಾಂಪತ್ಯದಲ್ಲಿ ಕಲಹ, ಪತಿ ಪತ್ನಿಯರ ಮಧ್ಯೆ ವಿರಹ, ಭಿನ್ನಾಭಿಪ್ರಾಯಗಳು ಹೆಚ್ಚಳ ಆಗುತ್ತೆ. ಇನ್ನು ವೃತ್ತಿ ಉದ್ಯೋಗ ಜಾಗದಲ್ಲಿ ಸಹ ಮೇಲಾಧಿಕಾರಿಗಳಿಂದ ಕಿರುಕುಳ, ಅದೇ ರೀತಿ ಮನಸ್ಸಲ್ಲಿ ನಾನಾ ರೀತಿಯ ಏಕಾಂಗತೆ ಅಥವಾ ಖಿನ್ನತೆ ಮತ್ತು ಎಲ್ಲ ಬರುವಂಥದ್ದು. ಜೊತೆಗೆ ಯಾವುದೇ ವ್ಯಾಪಾರ ಉದ್ಯಮ ಅನುಸಾರ ಮಾಡಿದರೆ ಅಲ್ಲಿ ಕೆಲವೊಂದು ಈ ಶತ್ರು ಪೀಡೆ ಅಥವಾ ನಿಮ್ಮ ಈ ಕಾಂಪಿಟೇಟರ್ಸ್ ಅಂದರೆ ಸ್ಪರ್ಧಿಗಳ ಪ್ರತಿಸ್ಪರ್ಧಿಗಳ ಒಂದು ಕುತಂತ್ರದಿಂದ ನಿಮಗೆ ನಷ್ಟ ಆಗುವಂಥದ್ದು ಎಲ್ಲ ಇರುತ್ತೆ. ಅವೆಲ್ಲ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹೀಗಾಗಿ ಈ ಸೂರ್ಯನಿಂದ ರಾಹು ಕೇತುಗಳವರೆಗೂ ನಿಮಗೆ ಸುಮಾರು ಈ 6 ಗ್ರಹಗಳು ವಿರುದ್ಧವಾಗಿರುವಂಥ ಪರಿಸ್ಥಿತಿ ಈ ತಿಂಗಳಲ್ಲಿ ಇದೆ. ಹಾಗಾಗಿ ತುಂಬ ಏನು ಸವಾಲುಗಳು ಜಾಸ್ತಿ ಇರ್ತವೆ, ಅಷ್ಟೇನು ಈಸಿಯಾಗಿಲ್ಲ, ತುಂಬ ಟಫ್ ಇರುವಂಥ ತಿಂಗಳಾಗಿರುತ್ತೆ. ಅಂದರೆ ಎಲ್ಲವನ್ನು ನೀವು ಅಳೆದು ತೂಗಿ ನೋಡಬೇಕು, ಆತುರ ಪಡಬಾರ್ದು, ಸಿಟ್ಟನ್ನು ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಯಾರು ಹಿತವರು, ಯಾರು ಅಹಿತದವರು, ಯಾರು ನಿಮಗೆ ಮೋಸ ಮಾಡೋರು ಅದನ್ನು ಚೆನ್ನಾಗಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇಲ್ಲಾಂದರೆ ನೀವು ಕೆಲವೊಮ್ಮೆ ಅಲ್ಲಿ ಹಳ್ಳಕ್ಕೆ ಬೀಳುವಂಥ ಪ್ರಮೇಯಗಳು ಆಗ್ಬೋದಾಗಿದೆ. ಹಾಗಾಗಿ ಅವೆಲ್ಲನ ನೀವು ಚೆನ್ನಾಗಿ ಗಮನದಲ್ಲಿ ಇಟ್ಕೋಬೇಕು. ಇನ್ನು ನಿಮಗೆ ಈ ಚಂದ್ರನ ಅನುಗ್ರಹ ಇರುವಂಥದ್ದು ಸುಮಾರು 17-18 ದಿನಾಂಕಗಳು ಬರ್ತವೆ. ಅಲ್ಲಿ ಇತರ ಗ್ರಹಗಳದ್ದೆಲ್ಲ ಹೇಳಿದಾಯಿತು. ಚಂದ್ರನು ಎರಡೆರಡು ದಿನಕ್ಕೂ ಅಥವಾ ಎರಡು ಕಾಲು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವ ಕಾರಣ ಚಂದ್ರನ ಒಂದು ಪ್ರತ್ಯೇಕವಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನ ಉತ್ತಮ ಬೆಂಬಲ ದಿನಗಳನ್ನು ಹೇಳ್ತೇನೆ. ಅಂದರೆ ಗಮನದಲ್ಲಿ ಇಟ್ಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. ಆರಂಭದ ಆಗಸ್ಟ್ 1, 2 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ವಿಶೇಷವಾದ ಅನುಗ್ರಹ ತೃತೀಯದಲ್ಲಿರುವ ಕಾರಣ ಲಾಭ ಜಯ ಇದೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಶುಭ ಫಲಗಳು ಆಗ್ತವೆ. ಈ ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಬರ್ತವೆ. ಆರೋಗ್ಯ, ಮನಸ್ಥಿತಿ, ಧನಸ್ಥಿತಿ ಎಲ್ಲ ಉತ್ತಮ ಇರುತ್ತೆ.
ಇನ್ನು 3, 4ರಲ್ಲಿ ಅಷ್ಟೇನು ಉತ್ತಮ ಇಲ್ಲ. ಚಂದ್ರನ ಬೆಂಬಲ ಕೊರತೆ ಇರೋ ಕಾರಣ ಅಲ್ಲಿ ಕಲಹದ ವಾತಾವರಣ, ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಕಲಹ, ಮೇಲಧಿಕಾರಿಗಳ ಜೊತೆ ಕಲಹಗಳು ಉಂಟಾಗ್ತವೆ. ಹಣಕಾಸಿನ ಖರ್ಚು ಹೆಚ್ಚಳ ಆಗುತ್ತೆ. ಜೊತೆಗೆ ಮಾತಿನ ಚಕಮಕಿ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಆಗ್ಬೋದಾಗಿದೆ. ಹಾಗೆ ಮಾತು ಮತ್ತು ಹಣದ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಈ 3, 4ರಲ್ಲಿ. ಇನ್ನು ಆಗಸ್ಟ್ 5, 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. 5, 6, 7ರಲ್ಲಿ ಕೆಲವೊಮ್ಮೆ ನಿಮಗೆ ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ಆಕಸ್ಮಿಕ ಧನಲಾಭ ಬರುತ್ತೆ. ಆದರೆ ಇಲ್ಲಿ ನಿಮ್ಮ ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಮಾತು ನಡವಳಿಕೆಯಲ್ಲಿ ಕೆಲವೊಮ್ಮೆ ವಿಚಾರ ನಿಮಗೆ ಕಿರಿಯರಲ್ಲಿ ಕಲಹ ಬರುವುದು, ನಿಮ್ಮ ಕಿರಿಯರು ನಿಮ್ಮನ್ನು ವಿರೋಧಿಸುವಂಥದ್ದು ಅಥವಾ ಕಿರಿಯರ ಮೂಲಕ ನಿಮ್ಮ ಮೇಲೆ ದೂರು ಆರೋಪಗಳು ಬರುವಂತೆಲ್ಲ ಆಗುತ್ತೆ. ಹಾಗಾಗಿ ಹಣಕಾಸು, ಉದ್ಯಮ, ವ್ಯಾಪಾರ ಚೆನ್ನಾಗಿರುತ್ತೆ. ಆದರೆ ವೈಯಕ್ತಿಕ ವಿಚಾರ, ಬಾಂಧವ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಬೇಕಾಗುತ್ತೆ 5, 6, 7ರಲ್ಲಿ. ಇನ್ನು 8, 9 ನಿಮ್ಮ ಪಾಲಿಗೆ ಅದ್ಭುತವಾದ ಶುಭ ಫಲ ಕೊಡುವಂಥ ದಿನ. 8, 9ರಲ್ಲಿ ಅನೇಕ ರೀತಿಯ ಲಾಭ ಜಯ ಇದೆ. ಕೆಲವೊಬ್ಬರಿಗೆ ಆಕಸ್ಮಿಕ ಧನಲಾಭ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಯೋಗ ಸಹ ಬರುತ್ತೆ. 10, 11 ಸಹ ನಿಮಗೆ ಚಂದ್ರ ಅನುಗ್ರಹವಂಥ ಉತ್ತಮ ದಿನ. ಸುಖ, ಶಾಂತಿ, ಆರೋಗ್ಯ, ಧನ ಲಾಭಗಳೆಲ್ಲ ಬರ್ತವೆ. 12, 13, 14, 15 ನಿರಂತರವಾಗಿ 4 ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. 12ರಿಂದ 15ರವರೆಗೆ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಕಲಹಗಳು ಬರುವಂಥದ್ದು, ಬಾಂಧವ್ಯದಲ್ಲಿ ಕೊರತೆ, ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಹವಾಮಾನದಿಂದ, ನೀರಿನಿಂದ ಅಥವಾ ಆಹಾರದಿಂದ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳು ಎದುರಾಗುವಂಥದ್ದು, ಖರ್ಚುಗಳು ವಿಪರೀತ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಇದಕ್ಕೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನ ಅಥವಾ ವಿಳಂಬಗಳು ಕಾಣಿಸುವಂಥದ್ದು. ಹಾಗೆ 12ರಿಂದ 15 ಅಷ್ಟೇನು ಉತ್ತಮವಿಲ್ಲ, ಚಂದ್ರ ಅನುಗ್ರಹ ಇರುವುದಿಲ್ಲ. 16, 17, 18 ನಿಮ್ಮ ಪಾಲಿಗೆ ಉತ್ತಮ ದಿನ. 3 ದಿನಗಳು 16, 17, 18ರಲ್ಲಿ ಯಶಸ್ಸು, ಲಾಭ, ಜಯ ಇದೆ. ಕರ್ಮಸ್ಥಾನದ ಚಂದ್ರನಿಂದಾಗಿ ನಿಮ್ಮ ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಇನ್ನು 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನಿಂದಾಗಿ ವಿವಿಧ ರೀತಿಯ ಲಾಭ, ಆಕಸ್ಮಿಕ ಧನಲಾಭಗಳು ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಉದ್ಯೋಗ ಹುಡುಕುವಂಥವ್ರಿಗೆ ಉದ್ಯೋಗ ಸಿಗುತ್ತೆ. ಅಥವಾ ಕೆಲವರಿಗೆ ವಿದೇಶ ಮೂಲ ಅಥವಾ ಇನ್ನಿತರ ಕೆಲವರಿಗೆ ವಿದೇಶ ಮೂಲದ ಸಂಸ್ಥೆಯ ಉದ್ಯೋಗ ಮುಂತಾದೆಲ್ಲ ಸಿಗುವಂಥದ್ದು. 21, 22 ಅಷ್ಟೇನು ಉತ್ತಮ ಇಲ್ಲ. 21, 22 ವಿಪರೀತ ಖರ್ಚುಗಳು ಬರ್ತವೆ, ಆಕಸ್ಮಿಕ ಧನ ನಷ್ಟ ಆಗುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ. ಜೊತೆಗೆ ವಿದ್ಯಾರ್ಥಿ ಯುವಕರಿಗೂ ಸಾಧಕರಿಗೂ ಯಾವುದೇ ರೀತಿಯ ಸ್ವಲ್ಪ ಅಡೆತಡೆಗಳು ಈಗ ಉಂಟಾಗುವುದು, ನೆಮ್ಮದಿ ಹಾಳು ಮಾಡುವಂಥ ಕೆಲವು ದುಃಖದ ವಿಚಾರಗಳಾಗಲಿ, ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗ್ಬೋದು 21, 22ರಲ್ಲಿ. 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು, ಜೀವನ ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇರುತ್ತೆ 23, 24ರಲ್ಲಿ. 25, 26 ಸಾಮಾನ್ಯ ದಿನ, ಹೆಚ್ಚೇನು ನಿಮಗೆ ಬದಲಾವಣೆಗಳಿಲ್ಲ. ಆದರೆ ಆರ್ಥಿಕವಾಗಿ ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಆರ್ಥಿಕವಾಗಿ ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ 25, 26. 28, 29, 28, 29 ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ದಿನ. ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಬರುವಂಥ ದಿನ. ಕೊನೆಯ ದಿನ 30, 31 ಅಷ್ಟೇನು ಉತ್ತಮ ಇಲ್ಲ. 30, 31ರಲ್ಲಿ ವಿರುದ್ಧ ಫಲಗಳಾಗ್ತವೆ. ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ತಂದೆ ತಾಯಿ ಅಥವಾ ಇತರ ಹಿರಿಯ ವ್ಯಕ್ತಿಗಳ ಜೊತೆಗೆ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು. ನಿಮ್ಮ ಮಾತನ್ನು ಅವರು ಗೌರವಿಸಿದಿರುತ್ತೆ ಅಥವಾ ಅವರನ್ನು ನೀವು ಗೌರವಿಸದೆ ಅಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು. ಜೊತೆಗೆ ಹಣಕಾಸಿನ ಹರಿವು ಸಹ ನಿಧಾನ ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಬರೋದು. ಹಾಗೆ 30, 31 ಅಷ್ಟೇನೂ ಉತ್ತಮವಾಗಿ ಇರುವುದಿಲ್ಲ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಯಾವ ದಿನಗಳಲ್ಲಿ ಚಂದ್ರ ಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಅನುಕೂಲತೆ ಇಲ್ಲ ಅನ್ನೋದನ್ನು ಗಮನಿಸಿಕೊಂಡು ಆ ದಿನಗಳನ್ನು ಉತ್ತಮ ಅನುಕೂಲ ಇರುವಂಥ ಚಂದ್ರನ ಬಲ ಇರುವಂಥ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು.
ಇನ್ನು ಈ ತಿಂಗಳಲ್ಲಿ ನೀವು ಉಪಯೋಗಿಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ಅಲ್ಲಿ ಯೆಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಗುರು ಅನುಗ್ರಹ ತಿಂಗಳು ಪೂರ್ತಿ ಇರುತ್ತೆ. ಯೆಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ 3 ನಂಬರ್ 3 ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6 ಅದನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ವೈಟ್ ಮತ್ತು ಸಂಖ್ಯೆ 6 ನಂಬರ್ 6 ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. 18 ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2 ಅಲ್ಲಿ ಆ ಚಂದ್ರನ ಅನುಗ್ರಹದ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಏನು ಆಗಲೇ ಹೇಳಿದ್ದೇನೆ ನಿಮಗೆ 6 ಅಥವಾ 7 ಗ್ರಹಗಳು ನಿಮಗೆ ವಿರುದ್ಧವನ್ನು ಉಂಟು ಮಾಡ್ತವೆ. ಈ ತಿಂಗಳಲ್ಲಿ ನಿಮಗೆ ಶತ್ರು ಕಾಟ ಹೆಚ್ಚಾಗುತ್ತೆ ಅಥವಾ ಅನೇಕ ರೀತಿಯ ಸವಾಲುಗಳು ಹೆಚ್ಚಾಗುತ್ತೆ. ಆ ಸವಾಲುಗಳನ್ನು ಹೇಗೆ ನಿವಾರಣೆ ಮಾಡೋದಂದರೆ ಭಕ್ತಿ ಮಾರ್ಗದ ಮೂಲಕ ಗಣೇಶನ ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ ಮಾಡ್ಬೋದು. ಅದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹ ಸ್ವಾಮಿ ಭಕ್ತಿ ಮಾಡ್ಬೋದು. ದೇವಿ ಅಥವಾ ದುರ್ಗಾದೇವಿ ಅಥವಾ ಅಮ್ಮನವರದ್ದು ಯಾವುದೇ ಅಮ್ಮನವರ ಸ್ವರೂಪವನ್ನು, ಆಂಜನೇಯ ಅಥವಾ ಹನುಮಾನ್ ಸ್ವರೂಪವನ್ನು, ವೆಂಕಟೇಶ್ವರ, ವಿಷ್ಣು, ನಾರಾಯಣ, ರಂಗನಾಥ ಮುಂತಾದ ಈ ವಿಷ್ಣುವಿನ ಯಾವುದೇ ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು. ಈ ರೀತಿ ಭಕ್ತಿ ಮಾರ್ಗದ ಮೂಲಕ ದೇವತಾ ಸ್ತೋತ್ರಗಳನ್ನು ಓದೋದ್ರಿಂದ ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಮುಂತಾದವುಗಳನ್ನು ಅಭ್ಯಾಸ ಮಾಡೋದ್ರಿಂದ ಖಂಡಿತ ನಿಮಗೆ ಬರತಕ್ಕಂಥ ಈ 6 ಗ್ರಹಗಳ ವೈರುಧ್ಯವನ್ನು ನೀವು ಮೆಟ್ಟಿ ನಿಲ್ಬೋದಾಗಿದೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಇನ್ನಿತರ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಎಲ್ಲ ಸಿಂಹರಾಶಿಯವರಿಗೆ ಆಗಸ್ಟ್ ತಿಂಗಳು ಶುಭದಾಯಕವಾಗಲಿ. ನಿಮ್ಮೆಲ್ಲ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಂ ಸನ್ಮಂಗಲಾನಿ ಭವಂತು.